ಆಂಟಿ ಹಾಯ್ ಮಾಡಿ ಆಂಟಿ.
ಅದು
ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ
ಹಾ,
ನಾಚಿಕೆ ಎಲ್ಲರಿಗೂ ಆಗಿದೆ. ಫೋರ್ ಫೋರ್ ತರ್ಟಿ ಅಲ್ಲ, ಸಾರಿ, ಫೋರ್ ಓ ಕ್ಲಾಕ್.
ನಾಲ್ಕು ಕಾಲು.
ಹಾಂ, four.
Hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಿಗ್ಗೆ ನಾನು ಸಿಕ್ಸ್ ತರ್ಟಿಗೆ ಎದ್ದೆ. ಇದು ಆ್ಯಕ್ಚುಲಿ ನನಗೆ ಕಾಲೇಜಿಗೆ ಬರಬೇಕಾದ್ರೆ, ಅಂದರೆ ಲೈಕ್ ಕಾಲೇಜಿಗೆ ಹೋಗಬೇಕಾದ್ರೆ ವೀಡಿಯೋ ಮಾಡಿರೋದು. ಬೆಳಿಗ್ಗೆ ನಾನು ರಾಗಿ ದೋಸೆ ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ಅದು ರಾಗಿ ದೋಸೆ ನನಗೇನೋ ಗೊತ್ತಿಲ್ಲ, ನನಗೂ ದೋಸೆಗೂ ಆಗಿ ಬರಲ್ಲ ಅನಿಸುತ್ತೆ. ಸೊ ಕ್ವಿಕ್ಕಾಗಿ ಮತ್ತೆ ಪುಳಿಯೋಗರೆ ಮತ್ತು ಬ್ಲ್ಯಾಕ್ ಟೀ ಕುಡ್ಕೊಂಡು ಕಾಲೇಜಿಗೆ ಹೋಗಬೇಕು. ಸೊ ರಾಗಿ ದೋಸೆ ನೋಡಿ ಈ ಥರ ಆಗಿದೆ. ನನಗೇನೋ ಗೊತ್ತಿಲ್ಲ, ದೋಸೆ ಮಾತ್ರ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಅದನ್ನು ಇನ್ನೇನು ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ಮತ್ತೆ ಕ್ವಿಕ್ಕಾಗಿ ಪುಳಿಯೋಗರೆ ಮಾಡಿಕೊಂಡು ಕಾಲೇಜಿಗೆ ಹೊರಟೆ. ಸೊ ನಮಗಿವತ್ತು ಕಾಲೇಜಲ್ಲಿ ಕ್ಲಾಸಸ್ ಏನೂ ಇರಲಿಲ್ಲ. ನಾವು ಆ್ಯಕ್ಚುಲಿ ಕ್ಲಾಸ್ ರೂಮ್ಗೆ ಹೋಗಿ ಕೂತ್ಕೊಂಡು ಆಮೇಲೆ ಕ್ಲಿನಿಕಲ್ಸ್ ಹಾಕಿದ್ರು ನಮಗೆ. ಸೊ ಕ್ಲಿನಿಕಲ್ಸಿಗೆ ಹೋಗಬೇಕಿತ್ತು. ಸೊ ಎಲ್ಲರೂ ಮತ್ತೆ ವಾಪಸ್ ಕ್ಲಾಸಿಂದ ಕ್ಲಿನಿಕಲ್ಸಿಗೆ ಹೊರಟ್ವಿ. ಬೆಳಿಗ್ಗೆ ಎಲ್ಲ ಕ್ಲಿನಿಕಲ್ಸ್ ಮುಗಿಸ್ಕೊಂಡು ಮತ್ತೆ ಒನ್ ಓ ಕ್ಲಾಕಿಗೆ ಊಟಕ್ಕೆ ಅಂತ ಬಂದ್ವಿ. ಸೊ ನನ್ನ ಫ್ರೆಂಡ್ಸ್ ಜೊತೆಲ್ಲ ನಾವು ಊಟ ಮುಗಿಸ್ಕೊಂಡು ಫೋನ್ ನೋಡ್ಕೊಂಡು ಕೂತಿದ್ವಿ ಊಟ ಮಾಡಿಕೊಂಡು. ಇಲ್ಲಿ ಕಡ್ಡಿ ಇದ್ದಾಳೆ ನೋಡಿ, ಇವಳು ಇವತ್ತು ಅವರಮ್ಮ ಮಾಡಿರೋ ಮೆಣಸಿನ್ಕಾಯಿ ಚಟ್ನಿ ತೊಗೊಂಡು ಬಂದಿದ್ಲು. ತುಂಬ ಚೆನ್ನಾಗಿ ಮಾಡ್ತಾರೆ ಅವರಮ್ಮ ಚಟ್ನಿ ಮಾತ್ರ ಸೂಪರಾಗಿರುತ್ತೆ. ಅದಕ್ಕೆ ಕಾಲ್ ಮಾಡಿ ಕರೆಸಿ ಪಾಪ ಕೊಟ್ಟಳು. ನೆಕ್ಸ್ಟ್ ಮತ್ತೆ ವಾರ್ಡಿಗೆ ಬಂದೆ ಮಧ್ಯಾಹ್ನಕ್ಕೆ. ನಾನು ವಾರ್ಡ್ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಅಟೆಂಡೆನ್ಸ್ ಹಾಕ್ಸೋಕೆ ಬಂದಿದ್ವಿ. ಇದು ನಮ್ಮ ಜೂನಿಯರ್ಸು.
ಏ ಹೇಳ್ರೆ, ಇವಾಗ ಹೇಳಿ, ಹಾಯ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ.
ಹಾ,
ನಾಚಿಕೆ ಎಲ್ಲರಿಗೂ. ಇವಾಗ ಹೇಳು, ಇಲ್ಲ ಹೇಳು.
ಇವಳತ್ತು ಇನ್ನು ನಾಚಿಕೆ ಪಡಿಸ್ತಾಳೆ ಕ್ಯಾಮ್ರಾ ಹಿಂಗೇ ಹಿಡ್ಕೊಂಡು.
ನಮ್ಮ ಜೂನಿಯರ್ಸ್ ಎಲ್ಲ ಸ್ವಲ್ಪ ಜನ ನಮ್ಮ ವೀಡಿಯೋಸ್ ನೋಡ್ತಾರಂತೆ, ಅದನ್ನು ಹೇಳ್ತಾ ಇದ್ರು. ವೀಡಿಯೋಲಿ ಮಾತಾಡೋ ಅಂದರೆ ನಾಚ್ಕೊತಾ ಇದ್ರು. ಸೊ ಸ್ವಲ್ಪ ಜನ ಚೆಂದಾಗಿ ಮಾತಾಡಿಸ್ತಾರೆ ರೇಗಿಸ್ಕೊಂಡು ನಮ್ಮ ವೀಡಿಯೋಸ್ ಬಗ್ಗೆ ಎಲ್ಲ. ನನಗೂ ನನ್ನ ಫ್ರೆಂಡ್ಗೂ ತುಂಬ ರೇಗಿಸ್ತಾ ಇರ್ತಾರೆ, ಖುಷಿ ಆಗುತ್ತೆ.
ನಾವಿವಾಗ ವಾರ್ಡಿಂದ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಫೋರ್ ತರ್ಟಿ ಆಗಿದೆ. ಫೋರ್ ಫೋರ್ ತರ್ಟಿ ಅಲ್ಲ, ಸಾರಿ, ಫೋರ್ ಓ ಕ್ಲಾಕ್.
ನಾಲ್ಕು ಕಾಲು.
ಹಾಂ, ಫೋರ್ ಫಿಫ್ಟೀನ್ ಆಗಿದೆ.
ನಾಲ್ಕು. ಹ್ಮ್
ಇವಾಗ ನಮಗೆ ಫುಲ್ಲು ನನ್ನ ವಾರ್ಡಲ್ಲಿ ತುಂಬ ಕೆಲಸ ಇತ್ತು.
ಹ್ಮ್ ನಮ್ಮ ವಾರ್ಡಲ್ಲಿ ಯಾರಿತ್ತಿಲ್ಲ, ನಾನೊಬ್ಳೆ. ನಂಗೂ ಕೆಲ್ಸ ಇತ್ತು.
ಅವಳಿಗೂ ಕೆಲಸ ಇತ್ತು. ನನಗಂತೂ ಮೆಡಿಕಲ್ ಎಮರ್ಜೆನ್ಸಿ, ನಾನು ಒಬ್ಬಳೇ ಇದ್ದೆ. ನಮ್ಮ ಕ್ಲಾಸವ್ರು ಯಾರೂ ಬಂದಿರಲಿಲ್ಲ, ಜೂನಿಯರ್ಸು ಇರಲಿಲ್ಲ, ಅದಕ್ಕೆ ತುಂಬ ಕೆಲಸ ಇತ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಖುಷಿಯಲ್ಲಿ. ಮಾಸ್ತಾಗಿಯೇ ಮಾತಾಡು.
ಸಾಕು, ಎಂಡ್ ಮಾಡ್ತೀನಿ, ಅಲ್ಲೋಗ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ.
ಹಾಗೆ ಡೈರೆಕ್ಟ್ ಮೌನನ್ ರೂಮಿಗೆ ಬಂದೆ.
ನಮ್ಮ ಟೂ ಅವರ್ಸ್ ಸ್ಟಡಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಿದ್ದೆಗೆ ಜಾರಿತು. ಇಲ್ಲ, ಆಕ್ಚುಲಿ ಆಗ್ಲೇ ಹೋಗಿ.
ಸ್ಟಾರ್ಟಿಂಗಲ್ಲಿ ಫೈವ್ ಮಿನಿಟ್ಸ್ ಓದ್ಕೊಂಡ್ವಿ, ನಿದ್ದೆ ಮುಖ ಆಗೋಯ್ತು. ಮೌನ ನಿದ್ದೆನೇ ಮಾಡ್ತಾ ಇದ್ದಾಳೆ, ಹಾಳೋದೋಳು ಓದ್ತೀನಿ ಓದ್ತೀನಿ ಅಂತ ಹೇಳ್ಬಿಟ್ಟು. ನನಗೂ ನಿದ್ದೆ ಬಂತು, ಯಾಕಂದರೆ ಸ್ವಲ್ಪ ಬೋರಿಂಗ್ ಅನಿಸ್ತಾ ಇತ್ತು ಓದೋಕ್ಕೆ. ಇವಾಗಿಂದ ಸ್ಟಾರ್ಟ್ ಒನ್ ಅವರ್.
ಮೌನಂಗೆ ತುಂಬ ಫೇವ್ರೆಟ್ ಸಬ್ಜೆಕ್ಟ್ ಅನಿಸುತ್ತೆ ರಿಸರ್ಚು. ಮೂರು ದಿನದಿಂದ ರಿಸರ್ಚ್ ಓದೋಣ ರಿಸರ್ಚ್ ಓದೋಣ ಅಂತಲೇ ಅಂತಾಯಿದ್ಲು. ಮೂರು ದಿನದಲ್ಲಿ ಇವತ್ತು ಓದಿದ್ವಿ. ಅದು ಓದಿದ್ವಿ ಅಂತಂದರೆ ಪೂರ್ತಿನೂ ಓದಲಿಲ್ಲ. I mean ಓದಿದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗಬೇಕು. ಬಟ್ ನನಗೆ ಮೂರು ದಿನದಲ್ಲಿ ಒಂದಿನನೂ ಆಗಲಿಲ್ಲ. Because ಅದು ಏನೋ ಗೊತ್ತಿಲ್ಲ, ನನಗೆ ತುಂಬ ನಿದ್ದೆ ಬರುವಂಥ ಸಬ್ಜೆಕ್ಟ್ ಅನಿಸ್ತಾ ಇದೆ ಇದು. ನಾನು ಅಂದ್ಕೊಂಡೆ ಈ ವರ್ಷ ನಾಲ್ಕು ಸಬ್ಜೆಕ್ಟ್ ಈಸಿ ಇರುತ್ತೆ ಅಂತ. ಬಟ್ ನನಗೆ ಓದಬೇಕಾದ್ರೆ ಗೊತ್ತಾಯಿತು ಈ ಸಬ್ಜೆಕ್ಟ್ ತುಂಬ ತಲೆ ತಿಂತಾ ಇದೆ ನನಗೆ. ನಾನು ಅವಳು ಓದ್ತಾ ಇದ್ವಿ ಓದ್ತಾ ಇದ್ವಿ, ಅವಳು ನನಗೆ ಹೇಳೋದು ನಾನು ಅವಳಿಗೆ ಹೇಳೋದು, ಎಕ್ಸ್ಪ್ಲನೇಷನ್ ಎಲ್ಲ ಮಾಡಿಕೊಂಡು ಆ ಮ್ಯಾಮ್ ನೋಟ್ಸು ಮತ್ತು ಬುಕ್ಕು ಎಲ್ಲ ಮಿಕ್ಸ್ ಆಗಿರೋದಕ್ಕೆ ಹಾಗಾಯಿತು, ಅಥವಾ ಈಗ ನಾವು ನೋಟ್ಸ್ನ ನೀಟಾಗಿ ಬರ್ಕೊಂಡಿರಲಿಲ್ಲ ಅಂತ ಹಾಗಾಯಿತು ಏನೋ ಗೊತ್ತಿಲ್ಲ. ಅರ್ಧ ಗಂಟೆ ನಿದ್ದೆ ಮಾಡಿಬಿಟ್ಟು ಮತ್ತೆ ಕೂತ್ಕೊಂಡ್ವಿ ಓದೋಣ ಅಂತ. ಬಟ್ ಅದು ಏನೋ ಗೊತ್ತಿಲ್ಲ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಬರಲಿಲ್ಲ ಓದಿದ ಮೇಲೆ. ಅಂದರೆ ಲೈಕ್ ಏನೋ ಓದಿದ ಮೇಲೆ ಇಷ್ಟು ಓದಿದ್ದೀನಿ ಅಂತ ಅನ್ನಿಸ್ಬೇಕಲ್ವ, ಬಟ್ ನಾನು ಓದಿದ್ರೂ ಓದದೇ ಇರೋ ಥರನೇ ಅನ್ನಿಸ್ತು. ನೋಡೋಣ ನಾಳೆಯಿಂದ ಮತ್ತೆ ನೀಟಾಗಿ ಇನ್ನೊಂದು ಸಲ ಓದಬೇಕಾದ್ರೆ ಬರುತ್ತೇನೋ ಅಂದ್ಕೊಂಡು ಸುಮ್ಮನೆ ಉದ್ದಕ್ಕೆ ಓದ್ಕೊಂಡು ಹೋಗ್ತಾಯಿದ್ವಿ. ಅಟ್ಲೀಸ್ಟ್ ಒಂದು ಸಲ ಉದ್ದಕ್ಕೆ ಓದ್ಕೊಂಡು ಹೋದಾಗ ನೆಕ್ಸ್ಟ್ ಟೈಮ್ ಆ ಕಾನ್ಸೆಪ್ಟನ್ನ ಮತ್ತೆ ಓದಬೇಕಾದ್ರೆ ಅಟ್ಲೀಸ್ಟ್ ಅವತ್ತೊಂದು ಸಲ ಓದಿದ್ವಲ್ಲ ಅಂಥರ ಅನಿಸುತ್ತೆ, ನೆಕ್ಸ್ಟ್ ಟೈಮ್ ಓದಬೇಕಾದ್ರೆ ಈಸಿ ಆಗುತ್ತೇನೋ ಅಂತ ನೋಡ್ಕೋತಾ ಇದ್ವಿ. ಬಟ್ ನಾವೇನು ಜಾಸ್ತಿ ಹೊತ್ತು ಓದೋಕ್ಕಾಗಲಿಲ್ಲ. ಒನ್ ಅವರ್ ಕೂಡ ನಾವು ಕರೆಕ್ಟಾಗಿ ಕೂತ್ಕೊಂಡಿರಲಿಲ್ಲ ಅನಿಸುತ್ತೆ. Because ಆ ಒನ್ ಅವರಲ್ಲಿ ನಾವು ಫೈವ್ ಮಿನಿಟ್ಸ್ ಓದಿದ್ರೆ ಟೆನ್ ಮಿನಿಟ್ಸ್ ಮಾತಾಡ್ತೀವಿ, ತಿರ್ಗಾ ಮತ್ತೆ ಫೈವ್ ಮಿನಿಟ್ಸ್ ನೀಟಾಗಿ ಓದೋಣ ಅಂತ ಅಂದ್ಕೊಂಡ್ರೆ ಅದು ಕಾನ್ಸೆಪ್ಟ್ ಅರ್ಥ ಆದರೆ ಓದ್ತೀವಿ, ಅರ್ಥ ಆಗಿಲ್ಲ ಅಂತಂದರೆ ಮತ್ತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಥವಾ ಅವಳು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಥವಾ ನಾನು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೇ ಥರ ಆಗೋಗ್ತಾ ಇತ್ತು. ಬಟ್ ಏನೋ ಉದ್ದುದ್ದಕ್ಕೆ ಓದ್ಕೊಂಡು ಹೋದ್ವಿ, ನಮ್ಗೆ ಅರ್ಥ ಆಯ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಅದು ಸೆಕೆಂಡರಿ. ಬಟ್ ಓದಿದ್ವಿ. <laughs> ಅವಳು ನೋಟ್ಸ್ ಓಪನ್ ಮಾಡಿದ್ಲು, ಅವಳು ನೋಟ್ಸಲ್ಲಿ ತೋರಿಸ್ತಾ ಇದ್ಲು. ನೆಕ್ಸ್ಟ್ ಬುಕ್ಕಲ್ಲೂ ಕೂಡ ಇದು ಮಾಡಿಕೊಂಡು ಸ್ವಲ್ಪ ಟೈಪ್ಸು, ಅದು ಸ್ವಲ್ಪ ಏನೇನು ಕಾನ್ಸೆಪ್ಟ್ ಒಂದು ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಟೈಪ್ಸು ಮತ್ತು ಡೆಫಿನೇಷನ್ಸ್ ಅದೆಲ್ಲ ಸ್ವಲ್ಪ ನೋಡ್ಕೊಂಡ್ವಿ ಅಷ್ಟೇ. ನೆಕ್ಸ್ಟ್ ಟೈಮ್ ಓದಬೇಕಾದ್ರೆ ನೋಡೋಣ ಈಸಿ ಆಗುತ್ತೆ ಅಂತ ಅಂದ್ಕೊಂಡು. ಬಟ್ ರಿಸರ್ಚ್ ಸಬ್ಜೆಕ್ಟ್ ನನಗೆ ಇಷ್ಟನೇ ಆಗಲಿಲ್ಲ, ಗೊತ್ತಿಲ್ಲ. ಇಷ್ಟ ಆಗಲಿಲ್ಲ ಅಂದರೆ ಮೇ ಬಿ ನನಗೆ ಅರ್ಥ ಆಗ್ತಿಲ್ಲ ಅಂತ ನನಗೆ ಆ ಥರ ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನೆಕ್ಸ್ಟ್ ನಾನು ಮತ್ತು ನನ್ನ ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ತಿರ್ಗಾ ನಾವು ಆಚೆ ಬಂದಿದ್ವಿ ಮಾರ್ಕೆಟಿಗೆ ಹೋಗಬೇಕು ಅಂತ. ಹತ್ರದ ಮಾರ್ಕೆಟು, ಅಲ್ಲಿ ಪರ್ಫ್ಯೂಮ್ ಸಿಗುತ್ತೆ. ಸೊ ಅದನ್ನು ತಗೊಂಡು ನೆಕ್ಸ್ಟ್ ನಾನು ತರಕಾರಿ ತೊಗೋಬೇಕಿತ್ತು ಸ್ವಲ್ಪ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಮೌನ ಮೌನನ ಜೊತೆನೇ ಬಂದೆ.
ಸೊ ಟೊಮ್ಯಾಟೊ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಬೇಕಿತ್ತು ನನಗೆ. ಸೊ ಅದೆಲ್ಲ ತಗೊಳ್ತಾ ಇದ್ದೆ. ಈ ಮಾರ್ಕೆಟ್ ನಮ್ಮ ರೂಮಿಂದ ನಿಯರ್ ಆಗುತ್ತೆ. ನೋಡಿ, ಮೌನ <laughs> ಇಸ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದಾಳೆ ಅಂದು. ಅದು ತುಂಬ ದೂರ ಆಗುತ್ತೆ ಅಂತ ಅಲ್ಲಿ ಹೋಗಿರಲಿಲ್ಲ. ತಿರ್ಗಾ ಆಮೇಲಿಂದ ಆಲೂಗಡ್ಡೆ ಕೂಡ ಬೇಕಿತ್ತು, ಅದನ್ನು ತಗೊಂಡೆ. ಅಲ್ಲಿ ಆ್ಯಕ್ಚುಲಿ ನಾವು ವೀಡಿಯೋ ಮಾಡ್ತಾ ಇದ್ವಲ್ಲ, ಅಲ್ಲಿ ಪಕ್ಕದಲ್ಲಿರೋ ಅಂಗಡಿ ಅಣ್ಣ ಬಂದುಬಿಟ್ಟು ಕೇಳ್ತಾಯಿದ್ರು, ಏನು ರೀಲ್ಸ್ ಮಾಡ್ತಾಯಿದ್ದೀರಾ ಅಂತ. ನಾವಿಲ್ಲ, ನಮ್ದು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇರೋದು ಅಂತ ಹೇಳಿರೋದಕ್ಕೆ ಅವರು ಅವರು ಮಾಡ್ತಾರೆ ಹಾಗೆ ಹಿಂಗೆ ಅಂದ್ಕೊಂಡು ಅವ್ರದ್ದು ಯೋ ಚಾನಲ್ ಇದೆ ಅಂತೆಲ್ಲ ಹೇಳ್ಕೊಂಡು ಮಾತಾಡಿಸ್ತಾಯಿದ್ರು. ಸೊ ನೆಕ್ಸ್ಟ್ ಇದೆಲ್ಲ ತೊಗೊಂಡ್ಬಿಟ್ಟು ಆ ಕಡೆ ಸೊಪ್ಪು ಬೇಕಿತ್ತು, ಮೌನಂಗೇನೋ ಬೇಕಿತ್ತು, ಹಾಂ ಅವಲಕ್ಕಿ ಬೇಕಿತ್ತು ಅವಳಿಗೆ, ಅದನ್ನು ತಗೊಳ್ತಿದ್ಲು. ಮತ್ತು ಸಾಸ್ ಏನೋ ಬೇಕಿತ್ತು ಅಂತ ಕೇಳ್ತಾಯಿದ್ಲು. ಮತ್ತು ಪಾಪಡ್ ತಗೊಂಡೆ ನಾನು. ನೆಕ್ಸ್ಟು ಸೊಪ್ಪು ಬೇಕಿತ್ತು ಅಂತ ಇದು ಮಾಡ್ತಾಯಿದ್ದೆ. ಅವ್ರ ಹತ್ರ ಫೋನ್ಪೇ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಆದರೂ ತೊಗೊಂಡು ಹೋಗಿ ನೆಕ್ಸ್ಟ್ ಟೈಮ್ ಕೊಡಿ ಅಂತ ಅಂತಾಯಿದ್ರು. ಅದಕ್ಕೆ ಅದು ಇಲ್ಲ, ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಅಂತ ಕೇಳ್ತಾ ಇದ್ದೆ. ಮತ್ತು ಸೊಪ್ಪನ್ನ ತೊಗೊಂಡು ಬಂದೆ. ಹತ್ತು ರೂಪಾಯಿಗೆ ನಾಲ್ಕು ಸೊಪ್ಪು ಕೊಟ್ಟರು. ಆಮೇಲೆ ನೋಡಿ ನಮ್ಮ ಜಾತ್ರೆ ಯಾವ ಥರ ಇಟ್ಕೊಂಡಿದ್ದೀವಿ ಇಬ್ಬರು. ಇಲ್ಲಿ ಆಂಟಿ ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು ನಮ್ಮನ್ನು. ನಾನು ಅವ್ರದ್ದು ವೀಡಿಯೋ ಮಾಡಿದ್ದಕ್ಕೆ ನೋಡು ಹೆಂಗೆ ಮಾಡಿದ್ಯಾ ತೋರಿಸು ತೋರಿಸು ಅಂದ್ಕೊಂಡು ನೋಡ್ಕೊಂಡು ಮಾತಾಡಿಸ್ತಾ ಇದ್ರು. ಮತ್ತು ಅವ್ರಿಗೆ ಬಾಯ್ ಮಾಡಿಬಿಟ್ಟು ಮತ್ತು ನಾವು ಮನೆಗೆ ಬಂದ್ವಿ. ನಾನು ನನ್ನ ಫ್ರೆಂಡ್ ಅವಳು ಅವಳ ರೂಮಿಗೆ ಹೋಗ್ತಾ ಇದ್ಲು. ನೆಕ್ಸ್ಟ್ ನಾನು ನನ್ನ ರೂಮಿಗೆ ಬರಬೇಕಿತ್ತು. ರೂಮಿಗೆ ಬಂದು ಮತ್ತು ಹಶ್ವಾಗಿತ್ತು, ಊಟಕ್ಕೆ ಅನ್ನ ಟೊಮೆಟೊ ಸಾಂಬಾರು ಮತ್ತು ಬಾಯ್ಲ್ಡ್ ಎಗ್ ತಿನ್ಕೊಂಡೆ. ಆ್ಯಂಡ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.